ಇದು ಚಿಕ್ಕಕಲ್ಲದ ಗ್ರಾಮದ ಸ್ಕೂಲ್ ಮನೆ ನೋಡಿ, ಇದು ಸರ್ಕಾರದ ಸ್ಕೂಲ್. ಇದು ತುಂಬಾ ಮಳೆಗಾಲಕ್ಕೆ ಬೆ- ಇದಕ್ಕೆ ಎಲ್ಲ ನೀರು ಸೋರುತ್ತೆ. ಇದು ಮಕ್ಕಳಿಗೆ ತುಂಬಾ ತುಂಬಾ ತೊಂದರೆ ಆಗ್ತಿದೆ. ನಾವು ಸುಮಾರು ಬಾರಿ ಕ- ಸರ್ಕಾರಕ್ಕೆ ಮನವಿ ಕೊಟ್ಟಿದ್ವಿ, ಯಾರೋ ಅದನ್ನ ಇದು ಮಾಡ್ತಾ ಇಲ್ಲ. ದಯವಿಟ್ಟು ಇದಕ್ಕೆ ಒಂದು ಒಳ್ಳೆ ಇದಾಗಿ ಮಾಡ್ಬೇಕು ಅಂತ ನಾವು ಕಳಕಳಿ ಮನವಿ ಮಾಡ್ತಾ ಇದೀವಿ. ಯಾಕಂದ್ರೆ ಇದೇ ತರ ಕಂಟಿನ್ಯೂ ಆದ್ರೆ ನಾವು ಪ್ರೈವೇಟ್ಗೆ ಹಾಕತ್ತೀವಿ ಮಕ್ಕಳು ಕೊಂಡೋಗಿ. ನಮ್ಮ ಮಗಳು ಇದರಲ್ಲೇ ಓದ್ತಾರೆ ಇದು. ಹಾಗಾಗಿ ನಾವು ಕೇಳ್ಕೊಳ್ಳೋ ಸರ್ಕಾರಕ್ಕೆ ಇಷ್ಟೇ, ಒಳ್ಳೇದು ಮಾಡ್ಕೊಡಿ, ಹೊಸ್ದಾಗ್ ಒಂದ ಕಟ್ಟಡ ಮಾಡಿ ಸ್ಕೂಲ್ ಮನೆ ಮಾಡ್ಕೊಡಿ ಅಂತ ಮನವಿ ಮಾಡ್ತಾ ಇದೀವಿ.
ನಟೇಶ, ಈಗ ಫಿಲ್ಟರ್ ಕೊಡ್ತೀನಿ ಅಂತ ಹೇಳಿದ್ರಂತ. ಆ ಅಂಗನವಾಡಿಯವ್ರು ಏನ್ ಮಾಡಿದ್ರು?
ಅಲ್ಗೂ ಹೇಳಿದೀನಿ ನಾನು, ಡಬಲ್ ಹೇಳಿದೀನಿ,
ಆ ಅಂಗನವಾಡಿಯವರು ಫಿಲ್ಟರ್ ಇಲ್ಲ ಅಂತ ಹೇಳಿ ತೊಂಬ ಟ್ಯಾಂಕಿ ಅದ ಅಂದ್ರು.
ಡಬಲ್ ಹೇಳಿದೀನಿ, ನಾ ಡಬಲ್ ಹೇಳಿದೀನಿ.
ತೊಂಬ ಟ್ಯಾಂಕಿ ಹೇಳಿದ್ರಿ ನೀವ್ ಹೇಳಿದ್ರಿ, ಅವ್ರು ಹೇಳಿದ್ರಂತ ಬಸವರಾಜ ಅವರು ತೊಂಬ ಟ್ಯಾಂಕಿ ಅದಲ್ಲ, ತೊಂಬ ಟ್ಯಾಂಕಿ ಕಸ ಬರಲ್ಲ ಅಲ್ಲಿ.
ಯಾವ ಬಸವರಾಜನ ಹೇಳಿದ್ರು?
ಅದೇ ಇವರು ಅಂಗನವಾಡಿ ಇವರು.
ಅದಕ್ಕೆ ಇರ್ಲಿ ಸರ್, ಸಾಕು. ಹಂಚ್ಗಳ ಕಿಂಡಿ ಕಿಂಡಿ ನೋಡಿ ಸರ್ ಅಲ್ಲಿ.
ಅಲ್ಲ, ಈರುಳ್ಳಿ ಸುರಿತದೆ, ಚೆನ್ನ ಸುರಿತದೆ.
ಹಂಚ್ಗಳ ಕಿಂಡಿಗಳು ನೋಡಿ ಸರ್, ಹೆಂಗಿದೆ ಇಲ್ಲಿ. ನಮ್ಮ ಅಂಬೇಡ್ಕರ್ ಸಂಘದ ಅಧ್ಯಕ್ಷರು ಬಿ ಎಸ್ ಅಂತ ಮಾತಾಡ್ಸಿ ಸರ್.
ಸರ್, ಇದೊಂದು.